ಬೇಕಾಗಿರೋ ಬ್ರೇಕ್ ಥ್ರೂ ಬಂದಿದೆ. ಅದ್ಭುತವಾದ ಬೌಲಿಂಗ್ ಪ್ರದರ್ಶನ ಅಂತ. 2 ವಿಕೆಟ್ ಬಂದಿದೆ, ಮೂರನೇ ವಿಕೆಟ್ ಬರೋ ಸಾಧ್ಯತೆ ಬಹುತೇಕ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ PR. So ಎಂದಿನಂತೆ ಹೊಸ ವಿಡಿಯೋ ಜೊತೆ ಹೊಸ ಗೇಮ್ ಪ್ಲೇ ಜೊತೆ ಬರ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೇಳ್ಕೊತಾ. ಸೊ ನೋಡ್ತಾ ಇರ್ಬೋದು ಇವು ಏನು ಗೇಮ್ ಆಡ್ತಾ ಇದ್ದೀನಿ ಅಂದರೆ cricket 26 ಅಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್, ದೇಶ ದೇಶಗಳ ನಡುವೆ ಕಾಳಗ ಅಂತಲೇ ಹೇಳ್ಬೋದು. ಸೊ ನೋಡೋದ ಗೇಮ್ ಪ್ಲೇ ಹೇಗಿರುತ್ತೆ, ಯಾರು ಗೆಲ್ತಾರೆ, ಇಂಡಿಯಾ ಗೆಲ್ತಾರ ಇಲ್ಲ ಪಾಕಿಸ್ತಾನ್ ಗೆಲ್ತಾರ ಅಂತ. ಸೊ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮ್ಯಾಚ್ ಮಾತ್ರ, ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Toss time, India won the toss. ಯಾವ್ದು ತಗೋತೀರಾ? ಬೌಲಿಂಗ್ಗೆ ತಗೊಳ್ಳೋಣ, ಯಾಕಂದರೆ ಚೇಸಿಂಗ್ ಮಾಡೋಕೆ ನಮಗೂ ಈಸಿ ಆಗುತ್ತೆ. ಫಸ್ಟ್ ಬೌಲಿಂಗ್ ಸಿರಾಜ್, ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗ್ ಪ್ರದರ್ಶನ ಬಂತು, ಬ್ರೇಕ್ ಥ್ರೂ ಬಂದಿದ್ದು ಅಂತಕೊಂಡೆ. ಅದ್ಭುತವಾದ ಬೌಲಿಂಗ್ ಸ್ಪೆಲ್ ಅಂತಲೇ ಹೇಳ್ಬೋದು.
Yep.
ಓ, 4 ಹೋಗೋ ಚಾನ್ಸಸ್ ಇದೆ. 4 ರನ್, ಓಕೆ 4 ರನ್ ಹೋಗಿದೆ. ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನ ಅಂತಲೇ ಹೇಳ್ಬೋದು.
Yep.
Nice bowling ಅಂತಲೇ ಹೇಳ್ಬೋದು.
Yep.
ಒಳ್ಳೆ ಸಿಂಗಲ್ ಬರುತ್ತೆ.
Yeah.
Kohli ಅವರು ಕೀಪಿಂಗ್ ಮಾಡ್ತಾ ಇದ್ದಾರೆ, ಈ ರೆಕಾರ್ಡ್ ಅಂತಲೇ ಹೇಳ್ಬೋದು.
Ravindra Jadeja ಅವರ ಅದ್ಭುತವಾದ ಸ್ಪೆಲ್ ಇರುತ್ತೆ, ಯಾವ ಥರ ಇರುತ್ತೆ. Single single single. ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು. ಕ್ಯಾಚ್ ಬಂದಿದೆ ಗುರು, ಬೇಕಾಗಿರೋ ಬ್ರೇಕ್ ಥ್ರೋ ಬಂದಿದೆ. ರವಿಚಂದ್ರ ಅಶ್ವಿನ್ ಜಡೇಜಾ ಅವ್ರಿಗೆ ಅದ್ಭುತವಾದ ಕ್ಯಾಚ್ ಅಂತಾನೆ ಹೇಳ್ಬೋದು. ಒನ್ ಹ್ಯಾಂಡೆಡ್ ಕ್ಯಾಚ್ ಅಂತಾನೆ ಹೇಳ್ಬೋದು, ಅದ್ಭುತವಾದ ಕ್ಯಾಚ್ ಅಂತಾನೆ ಹೇಳ್ಬೋದು. ಸೊ ಬೇಕಾಗಿರೋ ಬ್ರೇಕ್ ಥ್ರೂ ಬಂದಿದೆ. ಅದ್ಭುತವಾದ ಬೌಲಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಮತ್ತೊಂದು ವಿಕೆಟ್ ಬರೋ ಸಾಧ್ಯತೆ ಇದೆ. ಮತ್ತೊಂದು ವಿಕೆಟ್ ಬಂದಿದೆ ಗುರು. ಕಂಟಿನ್ಯೂಸ್ 2 ವಿಕೆಟ್ ಬಂದಿದೆ. ಮೂರನೇ ವಿಕೆಟ್ ಬರೋ ಸಾಧ್ಯತೆ ಬಹುತೇಕ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ಬೌಲಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ಸೊ ಮತ್ತೊಂದು ಬ್ರೇಕ್ ಥ್ರೂ ಬರುತ್ತಾ ಕಾದ್ ನೋಡೋಣ. ಬಂದಿದೆ ಅನ್ಕೋತೀನಿ. ಓ ಇಲ್ಲ ಗುರು, ಒಳ್ಳೆ ಬೌಲಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು ಜಡೇಜಾ ಅವ್ರ ಕಡೆಯಿಂದ. ಕೇವಲ 2 ರನ್ 3 ರನ್ ಆಗಿದೆ. ಜಸ್ಪ್ರೀತ್ ಬುಮ್ರಾ ಅವರ ಅದ್ಭುತವಾದ ಬೌಲಿಂಗ್ ಪ್ರದರ್ಶನ. ಯಾರ್ಕರ್ ಮಾಂತ್ರಿಕ ಅಂತಾನೆ ಹೇಳ್ಬೋದು ಇವ್ರನ್ನ. ನಂಬರ್ 1 ಬೌಲರ್. ಅವರ ಬೌಲಿಂಗ್ ಇದರಿಂದ ಬರುತ್ತಾ ವಿಕೆಟ್ಸ್ ನೋಡೋಣ. ಅದ್ಭುತವಾದ ಬೌಲಿಂಗ್ ಅಂತಾನೆ ಹೇಳ್ಬೋದು. ಕ್ಯಾಚ್ ಅಂತ ಕ್ಯಾಚ್ ಅಲ್ಲ ಗುರು.
3 ball ಒಂದೇ ರನ್ ಕೊಟ್ಟಿರೋದು, ಅದ್ಭುತವಾದ ಬೌಲಿಂಗ್ ಅಂತಲೇ ಹೇಳ್ಬೋದು. ಮತ್ತೊಂದು ಡಾಟ್ ಬಾಲ್, ಒಳ್ಳೆ ಬೌಲಿಂಗ್ ಪ್ರದರ್ಶನ ಅಂತಲೇ ಹೇಳ್ಬೋದು. ಜಸ್ಟ್ ಮಿಸ್ಸು ಗುರು, ವಿಕೆಟ್ ಆಗೋ ಸಾಧ್ಯತೆ ಹೆಚ್ಚು ಬಹುತೇಕ. ಜಸ್ಟ್ ಮಿಸ್ಸು ಸ್ಟಂಪ್ಗೆ. ಕೇವಲ ಈ ಓವರ್ 2 ರನ್ ಬಂದಿರೋದು. ಅದ್ಭುತವಾದ ಬೌಲಿಂಗ್ ಅಂತಲೇ ಹೇಳ್ಬೋದು. ಶಿವಮ್ ದುಬೆ ಅವರ ಬೌಲಿಂಗ್ ನೋಡೋಣ. ಓ, ಕ್ಯಾಚ್ ಆಗೋ ಸಾಧ್ಯತೆ ಇದೆ, ಇಲ್ಲ 6 ಕ್ಯಾಚ್ ಆಗಿದೆ ಗುರು. ಶಿವಮ್ ದುಬೆ ಅವರ ಬೌಲಿಂಗ್ ಮಸ್ತ್ ಬೌಲಿಂಗ್ ಅಂತ ಹೇಳ್ಬೋದು. ಒಳ್ಳೆ ಕ್ಯಾಚ್ ಆಗಿದೆ, ಬೇಕಾಗಿತ್ತು ಈ ಬ್ರೇಕ್ ಥ್ರೂ. ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು ಶಿವಮ್ ದುಬೆ ಅವರ ಬ್ಯಾಟಿಂದ, ಬೌಲಿಂಗಿಂದ ಒಳ್ಳೆ ಕಮ್ ಬ್ಯಾಕ್ ಅನ್ಕೊಂಡು ಒಂದು 4 ಹೋಗಿದೆ. 4 ಆದ ತಕ್ಷಣ ಕ್ಯಾಚ್ ಆಗಿದೆ. ಸಿರಾಜ್ ಕ್ಯಾಚ್ ಹಿಡಿದಿರೋರು ಸಿರಾಜ್. ಅದ್ಭುತವಾದ ಫೀಲ್ಡಿಂಗ್ ಅಂತಾನೆ ಹೇಳ್ಬೋದು. Wide ball. ಓ, Run rate over all increase ಆಗ್ತಿದೆ. ಸೊ ನೋಡೋದ ಯಾವ ಥರ ಇದು ಮಾಡ್ತಾರೆ. ಅನ್ನೆಸೆಸರಿ 4 ಹೋಗಿದೆ ಗುರು, ಬೇಕಾಗಿರಲಿಲ್ಲ ಈ ball. Last over of this innings ಅಂತಲೇ ಹೇಳ್ಬೋದು. ಗುಡ್ ಬಾಲ್, ಒಳ್ಳೆ ಬೌಲಿಂಗ್ ಅಂತಲೇ ಹೇಳ್ಬೋದು. ವಿಕೆಟ್ ಬಂದಿದೆ ಗುರು, ಬಂತು ಗುರು ವಿಕೆಟು. ರಿವ್ಯೂ ತಗೊಂಡಿದ್ದಾರೆ, ನೋಡೋದ. ಒಳ್ಳೆ ಬೌಲಿಂಗ್ ಪ್ರದರ್ಶನ ಅಂತಲೇ ಹೇಳ್ಬೋದು. ರನ್ ಔಟ್ ಆಗಿದೆ ಗುರು, ಒಳ್ಳೆ ರನ್ ಔಟ್ ಅಂತಾನೆ ಹೇಳ್ಬೋದು ಇದು. ರೋಹಿತ್ ಶರ್ಮಾ ಅವರು ಅದ್ಭುತವಾದ ರನ್ ಔಟ್ ತಗೊಂಡಿದ್ದಾರೆ. ರನ್ ಔಟ್ ಆಗಿದ್ಯಾ? ಆಗಿದೆ ಗುರು, ಕ್ಲಿಯರ್ ರನ್ ಔಟ್ ಗುರು. ರೋಹಿತ್ ಶರ್ಮಾ ಅವರ ಅದ್ಭುತವಾದ ಫೀಲ್ಡಿಂಗ್ ಪ್ರದರ್ಶನ, ಬಂದಿದೆ ವಿಕೆಟು. ಲಾಸ್ಟ್ 2 ಬಾಲ್ಸ್ ಅಂತ ಹೇಳ್ಬೋದು. ಒಳ್ಳೆ ಬೌಲಿಂಗ್ ಬಂದಿದೆ. ಈ ಓವರ್ ಬಂದಿರೋದು ಒಂದೇ ರನ್ನು. ಅದ್ಭುತವಾದ ಫೀಲ್ಡಿಂಗ್ ಪ್ರದರ್ಶನ. ರಾಣಾ ಅವರ ಬೌಲಿಂಗ್ ಮಸ್ತಾಗಿ ಬಂದಿದೆ.
ಸೊ ರನ್ಗಳ ಕಡಿವಾಣನೇ ಹಾಕಿದೆ ಅಂತ ಹೇಳ್ಬೋದು. ಅದ್ಭುತವಾದ ಬೌಲಿಂಗ್ ಪ್ರದರ್ಶನ ಸಿರಾಜ್ ಅವರ, 4 ಹೋಗಿರೋದು. ಸೊ ಕ್ಯಾಚ್ ಯಾವ ಥರ ಆಗಿದೆ ಅಂತ ನೀವೇ ನೋಡ್ಬೋದು. ಜಡೇಜಾ ಅವರ ಮತ್ತೊಂದು ಕ್ಯಾಚ್, ಗ್ರೇಟ್ ಫೀಲ್ಡಿಂಗ್ ಎಫರ್ಟ್ ಅಂತಲೇ ಹೇಳ್ಬೋದು. 4 ಹೋಗಿರೋದು. ಸೊ ನೆಕ್ಸ್ಟ್ ಕ್ಯಾಚ್ ಆಗಿದೆ, ಯಾವ ಥರ ಆಗಿದೆ. ಸೊ ವಿರಾಟ್ ಕೊಹ್ಲಿ 30 ಬಾಲ್ 34 ಈಸಿ ರನ್ನಿಂಗ್ ಅಂತಲೇ ಹೇಳ್ಬೋದು. ಬಟ್ ಆದರೆ ವಿಕೆಟ್ ಕಳ್ಕೊಂಡ್ರೆ ತುಂಬ ಕಷ್ಟ ಆಗತ್ತೆ. ಬಂದಿದೆ, ಬಂದ ಕೂಡಲೇ 6 ಹೋಗಿದೆ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂದ. First 6 over, first ball first 6 ಆಗಿದೆ. ಬೌಂಡ್ರಿ ಹೋಗಿದೆ. ಸೊ ಕೊಹ್ಲಿ ಅವರ ಬ್ಯಾಟಿಂದ ಅದ್ಭುತವಾದ ಮತ್ತೊಂದು 4 ಅಂತಲೇ ಹೇಳ್ಬೋದು. ಓ ಕ್ಯಾಚ್ ಆಗೋ ಸಾಧ್ಯತೆ ಐತೆ ಗುರು, ಕ್ಯಾಚ್ ಆಗಿದೆ, ಕ್ಯಾಚ್ ಬಂದಿದೆ. ಮೊಹಮ್ಮದ್ ಸಿರಾಜ್ ಒಳ್ಳೆ ಬೌಂಡ್ರಿ ಅಂತಾನೆ ಹೇಳ್ಬೋದು ಸಿರಾಜ್ ಅವ್ರ ಬ್ಯಾಟಿಂದ, ಅದ್ಭುತವಾದ ಬೌಂಡ್ರಿ. ಮತ್ತೊಂದು ಬೌಂಡ್ರಿ ಹೋಗಿದೆ. ಒಳ್ಳೆ ಬ್ಯಾಟಿಂಗ್ ಲೈನಪ್ ಅಂತಾನೆ ಹೇಳ್ಬೋದು. 25 ಬಾಲ್ಗೆ 16 ರನ್ನು, ಕೇವಲ 16 ರನ್ ಬೇಕು. ಮ್ಯಾಚ್ ಆರಾಮಾಗಿ ನಮ್ಮ ಕಡೆನೇ ಇದೆ. ಸೊ ಸಿಂಗಲ್ ಅಲ್ಲೇ ಆಟ ಆಡೋಣ.
ರವೀಂದ್ರ ಜಡೇಜಾ ಅವ್ರಿಗೆ ಫಸ್ಟ್ ಬಾಲ್ ಅಂತ ಹೇಳ್ಬೋದು. ಸೊ ಬ್ರೇಕ್ ಥ್ರೂ ಬರುತ್ತಾ? ಓ, ಇನ್ಸೈಡ್ ಎಡ್ಜ್ ಗುರು, ಜಸ್ಟ್ ಮಿಸ್ಸು, ಕ್ಯಾಚ್ ಆಗಿಲ್ಲ. ಸೊ ಲಕ್ಕಿ ಅಂತಾನೆ ಹೇಳ್ಬೋದು, ಲಕ್, ಒಳ್ಳೆ ಲಕ್ ಅಂತಾನೆ ಹೇಳ್ಬೋದು ರವೀಂದ್ರ ಜಡೇಜಾ ಅವ್ರಿಗೆ. ಸೊ ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು ನಿತೀಶ್ ಶಾ ಅವ್ರಿಗೆ. ಓ, ಒಳ್ಳೆ ರನ್ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು ಪಾಕಿಸ್ತಾನ ಅವ್ರ ಕಡೆಯಿಂದ. ಬಂದಿದೆ ಗುರು, ಸ್ಟ್ರೈಟ್ 4. 20 ಬಾಲ್ಗೆ 12 ರನ್ ಬೇಕಷ್ಟೇ, ಆರಾಮಾಗಿ ಈಸಿ ವಿನ್ ಅಂತಾನೆ ಹೇಳ್ಬೋದು ಇಂಡಿಯಾ ಅವ್ರಿಗೆ. ಓವರ್ನ ಲಾಸ್ಟ್ ಸ್ಪೆಲ್ ರವೀಂದ್ರ ಜಡೇಜಾ ಅವರ ಬ್ಯಾಟಿಂದ 5 ಬಾಲ್ 4 ರನ್ ಇದೆ. ಸೊ ಈಸಿ ಸಿಂಗಲ್ ಬರುತ್ತಾ? ಓಕೆ, ಬೌಂಡ್ರಿ, ಈಸಿ 4 ಅಂತಾನೆ ಹೇಳ್ಬೋದು. 18 ಬಾಲ್ಗೆ ಕೇವಲ ಬೇಕಾಗಿರೋದು 8 ರನ್ ಅಷ್ಟೇ. ಇನ್ಸೈಡ್ ಎಡ್ಜ್ ಆಗಿದೆ ಗುರು, ಬೌಂಡ್ರಿ ಹೋಗಿದೆ. ಮ್ಯಾಚ್ ನಮ್ದೇ ಅಂತಾನೆ ಹೇಳ್ಬೋದು, ಆರಾಮಾಗಿ ಈಸಿ ವಿನ್ ಆಗುತ್ತೆ. ಸೊ ಈ ಬಾಲ್ಗೆ ಮ್ಯಾಚ್ ವಿನ್ ಆಗೋ ಚಾನ್ಸಸ್ ಬಹುತೇಕ ಹೆಚ್ಚಿದೆ. ಬಂದಿದ್ರು ಕ್ಯಾಚ್ ಆಗೋ ಸಾಧ್ಯತೆ ಇದೆ. ಬಾಲ್ ಏರಲಿದೆ, ಕ್ಯಾಚ್ ಆಗಿದೆ ಗುರು. ಬೇಕಾಗಿರ್ಲಿಲ್ಲ ಈ ಬ್ರೇಕ್ ಥ್ರೂ. ವಿನ್ನಿಂಗ್ ಮೂಮೆಂಟ್ ನಿಯರಲ್ಲಿ ಈ ಬ್ರೇಕ್ ಥ್ರೂ ಬೇಕಾಗಿರ್ಲಿಲ್ಲ. ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ರೋಹಿತ್ ಶರ್ಮಾ ಅವರ ಆಗಮನ.
ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು. ಈ ಓವರಲ್ಲೇ ಮ್ಯಾಚ್ ಮುಗಿಸೋ ಸಾಧ್ಯತೆ ಬಹುತೇಕ ಹೆಚ್ಚಿದೆ. ಬೇಕಾಗಿರೋದು ಒಂದೇ ಒಂದು ಬೌಂಡ್ರಿ. ಈ ಓವರಲ್ಲೇ ಮ್ಯಾಚ್ ವಿನ್ ಆಗ್ತಾರ ನೋಡೋಣ. ಬೇಕಾಗಿರೋದು ಒಂದೇ ಒಂದು ಬೌಂಡ್ರಿ ಅಷ್ಟೇ. ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಬಾಲ್ ಅಂತಾನೆ ಹೇಳ್ಬೋದು. ಈ ಓವರ್ ಲಾಸ್ಟ್ ಬಾಲ್. ಈ ಬಾಲ್ ರೋಹಿತ್ ಶರ್ಮಾ ಅವರ ಬ್ಯಾಟಿಂದ ಬೌಂಡ್ರಿ ಬರುತ್ತಾ ಕಾದು ನೋಡಬೇಕಾಗಿದೆ. ಬಂದಿದೆ ಗುರು, ಬ್ರೇಕ್ ಥ್ರೂ 6 ಇಂದ ಮ್ಯಾಚ್ ವಿನ್ ಆಗಿದೆ. ಇಂಡಿಯಾ ವನ್ the match ಅಂತಾನೆ ಹೇಳ್ಬೋದು. 6 ರನ್ಗಳ ಬಹುತೇಕ ಜಯ ಅಂತಾನೆ ಹೇಳ್ಬೋದು ಮ್ಯಾಚು. ಒಳ್ಳೆ ಬೌಲಿಂಗ್ ಪ್ರದರ್ಶನ ಇದ್ರು ಬ್ಯಾಟಿಂಗ್ ಅಲ್ಲಿ ಇಂಡಿಯಾ ಅವರು ಆರ್ಭಟ ತೋರಿಸಿದ್ದಾರೆ. ಇಂಡಿಯಾ ಒಳ್ಳೆ ಮ್ಯಾಚ್ ಅಂತಾನೆ ಹೇಳ್ಬೋದು. ಒಳ್ಳೆ ಬ್ರೇಕ್ ಥ್ರೂ ಇತ್ತು, ಒಳ್ಳೆ ಇನ್ನಿಂಗ್ಸ್ ಇತ್ತು, ಮ್ಯಾಚ್ ಗೆದ್ದಿದೆ. ನೋಡ್ತಾ ಇರ್ಬೋದು ವಿರಾಟ್ ಕೊಹ್ಲಿ ಅವರ ಫಸ್ಟ್ 6 ಅಂತಾನೆ ಹೇಳ್ಬೋದು. ಅದಾದ್ಮೇಲೆ 4 ರನ್ಸ್. ಸೊ ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಕ್ಯಾಚ್ ಆಗಿರೋ ಚಂದ ಮೊಹಮ್ಮದ್ ಸಿರಾಜ್ ಅವರ ಅದ್ಭುತವಾದ ಬ್ಯಾಟಿಂಗ್ ಲೈನಪ್ ಇತ್ತು. ಸೊ ಒಳ್ಳೆ ಸ್ಕ್ರೀನ್ ಪ್ಲೇ. ಸೊ ಪಾಕಿಸ್ತಾನ ಅವರ 33ಕ್ಕೆ 4 ವಿಕೆಟ್ ಆಗಿತ್ತು. ಸೊ ಇಂಡಿಯಾ ಬಂದು 36 ರನ್ 2 ವಿಕೆಟ್. ಇನ್ನೂ 2 ಓವರ್ ಬಾಕಿ ಇದ್ದಂಗೆ ಮ್ಯಾಚ್ ಮುಗಿಸಿದ್ದಾರೆ. ಇನ್ನೂ 12 ಬಾಲ್ಸ್ ರಿಮೈನ್ ಇತ್ತು. ಅಷ್ಟರಲ್ಲೇ 3 ಓವರಲ್ಲೇ ಮ್ಯಾಚ್ ಮುಗಿಸಿದ್ದಾರೆ. ಸೊ ಇಂಡಿಯಾ ವರ್ಸಸ್ ನೆಕ್ಸ್ಟ್ ಮ್ಯಾಚ್ ಯಾವ್ದು ಆಡಬೇಕು ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ನೀವು ಕಾಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಮ್ಯಾಚ್ ಅದೇ ಗೇಮ್ ಪ್ಲೇ ಆಡ್ತೀನಿ. ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಿಮ್ಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಂಗೆ ವೀಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. Thank you so much. ಎಲ್ರಿಗೂ ಶುಭ ದಿನ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಶುಭ ದಿನ, ಶುಭ ಗಳಿಗೆ ಅಂತ ಹೇಳ್ತಾ ಸೊ ಲವ್ you ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye bye.